Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
ಹುಲಿ ಕಾರ್ಯಾಚರಣೆ ಖುದ್ದಾಗಿ ಪರಿಶೀಲನೆ ನಡೆಸಿದ ಸಂಕೇತ್ ಪೂವಯ್ಯ. ಬಾಳೆಲೆ ಸಮೀಪದ ಸುಳುಗೋಡು ಗ್ರಾಮದಲ್ಲಿ ನಡೆಯುತ್ತಿರುವ ಕಾರ್ಯಾಚರಣೆ. ಅಭಿಮನ್ಯು ಹಾಗೂ ಶ್ರೀಕಂಠ ಎಂಬ ಆನೆಗಳ ಸಹಾಯದಿಂದ ಹುಲಿ ಕಾರ್ಯಾಚರಣೆ. ಹುಲಿಯನ್ನು ಅರಣ್ಯಕ್ಕೆ ಅಟ್ಟುವ ಕೆಲಸದಲ್ಲಿ ನಿರತರಾಗಿರುವ ಅರಣ್ಯ ಸಿಬ್ಬಂದಿಗಳು. ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೀದೇರಿರ ನವೀನ್, ಝೋನಲ್ ಕಾಂಗ್ರೆಸ್ ಅಧ್ಯಕ್ಷ ಪವನ್ ಉಪಸ್ಥಿತಿ. ಸ್ಥಳದಲ್ಲಿಯೇ ಮೊಕಂ ಮಾಡಿರುವ ಇಲಾಖೆಯ ಹಿರಿಯ ಅಧಿಕಾರಿಗಳು. ಕಳೆದೆರಡು ದಿನಗಳ ಹಿಂದೆ ಎರಡು ಜಾನುವಾರುಗಳ ಮೇಲೆ ದಾಳಿ ನಡೆಸಿದ್ದ ವ್ಯಾಘ್ರ. ಈ ಹಿನ್ನೆಲೆಯಲ್ಲಿ ಹುಲಿಯ ಕಾರ್ಯಾಚರಣೆಗೆ ಸೂಚನೆ ನೀಡಿದ್ದ ಸಂಕೇತ್ ಪೂವಯ್ಯ. ರಾಜ್ಯ ವನ್ಯಜೀವಿ ಮಂಡಳಿಯ ಸದಸ್ಯರಾಗಿರುವ ಮೇರಿಯಂಡ ಸಂಕೇತ್ ಪೂವಯ್ಯ.
ಒಂದು ಮಾಡೋಕ್ಕಿಲ್ಲ, ಒಂದು ಮಾಡೋಕ್ಕಿಲ್ಲ. ಸಿ, ಇದು ಎಂತ ಗೊತ್ತುಂಟ? ನಾನು ಎಣ್ಣಿ ಇದನ್ನು ಇದ್ದಿದ್ದು ಎಂತ ಗೊತ್ತುಂಟ? ಪರ್ಮನೆಂಟ್ ಹೋಗಿಲ್ಲ. 135 ಟೈಗರ್, ನಂಗೆ 566 ಟೈಗರ್. ಅಣ್ಣ. ಈಗ ನಂಗೆ ಎಂತ ಮಾಡೋದು? ಈಗ ಸುತ್ತ ಜನ ಆನೆ ಹತ್ರ ಬರ್ತೀನಿ, ಆನೆ ಹತ್ರ ಟೈಗರ್ ಹೆಂಗೆ ಪರ್ಮೆ ಬರ್ತದೆ ಪ್ರಯತ್ನ. ಈಗ ಅಟ್ಲೀಸ್ಟ್ ಹೆಂಗ ತೋಟದ ಒಳಗೆ ಬಿಟ್ಟು ಟೈಗರ್ ಇಂತ
ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಎರಡು ಸಾಕಾನೆಗಳ ಸಹಾಯದಿಂದ ಒಂದಷ್ಟು ಕಾರ್ಯಾಚರಣೆ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಶ್ರೀಕಂಠ ಮತ್ತು ಅಭಿ ಸಾಕಾನೆಗಳು ಈ ಒಂದು ಕಾರ್ಯಾಚರಣೆಯಲ್ಲಿ ಕೂಡ ತೊಡಗಿರ್ತಕ್ಕಂಥದ್ದು ಕೂಡ ನಾವು ಇಲ್ಲಿ ದೃಶ್ಯದಲ್ಲಿ ನೋಡ್ಬೋದು. ಯಾಕಂದ್ರೆ ಕಾಡಂಚಿನಲ್ಲಿ ಸಾಕಷ್ಟು ಹುಲಿಯ ಏನು ಓಡಾಟ ಏನು ನಡೆಸ್ತಾ ಇದೆ, ಅದು ಹೆಚ್ಚಾಗಿ ಈ ಭಾಗ.
ಟ್ರೈ ಮಾಡೋಕೆ ಈಗ ಪೊನ್ನಂಪೇಟೆ ತಾಲೂಕು ಸುಳುಗೋಡು ಗ್ರಾಮದಲ್ಲಿ 2 ದಿವಸದ ಹಿಂದೆ ಏನು ಹಸುಗಳ ಮೇಲೆ ಹುಲಿ ದಾಳಿ ಆಗಿದೆ. ಆನೆಗಳನ್ನ ಬಳಸಿ ಈಗ ಕಾರ್ಯಾಚರಣೆ ಶುರು ಮಾಡಿದ್ದೇವೆ. ಝೂ ಅಭಿಮನ್ಯು ಮತ್ತು ಶ್ರೀಕಂಠ ಅಂತಕ್ಕಂಥ ಎರಡು ಆನೆಗಳನ್ನ ಬಳಸಿ ಸಿಬ್ಬಂದಿಗಳು ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದಾರೆ. ಒಂದು ಪಂಜರನ್ನು ಕೂಡ ಅಳವಡಿಕೆಯನ್ನು ಮಾಡಿದ್ದೇವೆ. ಈಗ ನಮ್ಮ ಶಾಸಕರು ಎಸ್ ಪೊನ್ನಣ್ಣನವರು ಅಗತ್ಯ ಬಿದ್ದರೆ ಅರವಳಿಕೆಯನ್ನು ಅಳವಡಿಸಿ ಹುಲಿಯನ್ನು ಸೆರೆ ಹಿಡಿದು ಪುನರ್ವಸತಿ ಮಾಡಿಸಬೇಕು ಅಂತಕ್ಕಂಥ ಆದೇಶವನ್ನು ಕೂಡ ಪ್ರಧಾನ ಅರಣ್ಯ ಸಂರಕ್ಷಣಾಧಿಕಾರಿಗಳ ಜೊತೆ ಮಾತನಾಡಿ ಕೊಡಿಸಿದ್ದಾರೆ. ಈಗ 4 ತಿಂಗಳ ಹಿಂದೆ ಈ ಭಾಗದಲ್ಲಿ ಈ ಸಮಸ್ಯೆ ಇತ್ತು, ಆದರೆ ಯಶಸ್ವಿಯಾಗಿ ನಾವು ಅದನ್ನು ಕಾಡು ಕಟ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಈ ಬಾರಿಯೂ ಕೂಡ ನೋಡಿ, ಇಲ್ಲಿ ನೀವು ನೋಡಿದರೆ ಇಲ್ಲಿ ಒಂದು ಭಾಗದಲ್ಲಿ ಕಾಫಿ ತೋಟ ಇದೆ, ಸುತ್ತ ಮೂರು ಭಾಗದಲ್ಲೂ ಕೂಡ ಕಾಡಿದೆ. ಇದು ಹುಲಿಯ ವಾಸಸ್ಥಾನ ಇದೆ. ಆದ್ದರಿಂದ ಇಲ್ಲಿ ಅಲ್ಲಿ ಒಂದು ಪಂಜರವನ್ನು ಕೂಡ ನಾವು ಅಳವಡಿಕೆಯನ್ನು ಮಾಡಿದ್ದೇವೆ. ಈಗ ಇಲ್ಲಿ ಇನ್ನೊಂದು 2 ದಿವಸದೊಳಗಾಗಿ ಯಶಸ್ವಿಯಾಗಿ ಏನು 4 ತಿಂಗಳ ಹಿಂದೆ ನಾವು ಕಾಡುಗಟ್ಟಿದ್ದೇವೆ, ಅದೇ ರೀತಿ ಹುಲಿಯನ್ನು ಕಾಡುಗಟ್ಟತಕ್ಕಂಥ ಕೆಲಸ ಆಗ್ತದೆ. ರೈತರೇ ಇರ್ಬೋದು, ಶ್ರಮಜೀವಿಗಳೇ ಇರ್ಬೋದು, ಅಥವಾ ಅರಣ್ಯ ಪ್ರದೇಶದಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಸಾರ್ವಜನಿಕರು ನೆಮ್ಮದಿಯಿಂದ ಇರ್ಬೋದು ಅಂತಕ್ಕಂಥ ಮಾತನ್ನ ಹೇಳ್ತೇನೆ.
ಹೆಲೋ, ನಾನು ಕೊಂಡಿಜಮಂಡ ಪಲ್ಲವಿ ಸತೀಶ್. ಇದು Kodagu Dhwani Digital Media. Like, share and subscribe ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.